ಆಧುನಿಕ ಸಂವೇದನೆಯಲ್ಲಿ ಬಸವಣ್ಣ ಅವರ ಬಗ್ಗೆ ಯಾವ ರೀತಿಯಾಗಿ ಹೇಳಿದ್ದಾರೆ ನೋಡೋಣ. ಆಚಾರ್ಯ ವಿನೋಬಾ ಭಾವೆ ಅವರು ಬಸವಣ್ಣನ ಬಗ್ಗೆ ಈ ರೀತಿಯಾಗಿ ಹೇಳ್ತಾರೆ. ಬಸವೇಶ್ವರರು ಪುರುಷ ಮತ್ತು ಮಹಿಳೆಯರ ನಡುವೆ ಯಾವುದೇ ಭೇದ ಇಲ್ಲ ಎಂಬ ಆದರ್ಶವನ್ನು ಜನರ ಮುಂದೆ ಇಡ್ತಾರೆ. ಹಾಗೆಯೇ ಅವರು ವೇದಗಳು ಸೇರಿದಂತೆ ಮನಸ್ಸಿನ ಮೇಲೆ ಭಾರವಾದ ಯಾವುದೇ ಪವಿತ್ರ ಗ್ರಂಥದ ಅಧಿಕಾರವನ್ನು ತಿರಸ್ಕಾರ ಮಾಡ್ತಾರೆ. ಒಟ್ಟಾರೆಯಾಗಿ ಅವರು ಆಧುನಿಕ ಮನಸ್ಸಿಗೆ ಸ್ವೀ ಸ್ವೀಕಾರ್ಹ ಸ್ವೀಕಾರಾರ್ಹವಾದ ಸಿದ್ಧಾಂತಗಳನ್ನು ಕಲಿಸಿದ್ರು ಅಂತ ಆಚಾರ್ಯ ವಿನೋಬಾ ಭಾವೆ ಅವರು ಹೇಳ್ತಾರೆ. ಇನ್ನು ಗುರುದೇವ್ ಆರ್ ಡಿ ರಾನಡೆ ಅವರು ಈ ರೀತಿಯಾಗಿ ಹೇಳ್ತಾರೆ. ಬಸವೇಶ್ವರ ಮತ್ತು ಅವರ ಅನುಯಾಯಿಗಳ ವಚನ ಸಾಹಿತ್ಯವು ಅತೀಂದ್ರಿಯ ಅನುಭವಗಳ ಗಣಿಯಾಗಿದ್ದು, ಪ್ರಪಂಚಾದ್ಯಂತ ಇರುವ ಮಹಾನ್ ದೇವ ಸಾಕ್ಷಾತ್ಕಾರಗಳಲ್ಲಿ ಈ ವಚನಗಳು ಅತ್ಯಂತ ಉನ್ನತ ಸ್ಥಾನವನ್ನು ಪಡೆದಿವೆ. ಅವರು ನಿಜವಾಗಿ ಅನುಭವಿಸಿದ್ದನ್ನು ವ್ಯಕ್ತಪಡಿಸಿದ್ದಾರೆ. ಅತೀಂದ್ರಿಯ ಅನುಭವದ ಸಾಕ್ಷಾತ್ಕಾರವನ್ನು ಪಡೆಯಬೇಕೆನ್ನುವವರು ವಚನ ಸಾಹಿತ್ಯದಲ್ಲಿ ಆಳವಾಗಿ ಮುಳುಗಬೇಕು ಅಂತ ಹೇಳ್ತಾರೆ. ಇನ್ನು ಡಾಕ್ಟರ್ ಎಸ್ ರಾಧಾಕೃಷ್ಣನ್, ಮಾಜಿ ಉಪರಾಷ್ಟ್ರಪತಿ ಅವರು ಬಸವಣ್ಣ ಅವರ ಒಂದು ಬಗ್ಗೆ ಯಾವ ರೀತಿಯ ಒಂದು ಒಪ್ಪಿಗೆಯನ್ನು ಕೊಡ್ತಾರೆ ಅಂದರೆ, ಬಸವೇಶ್ವರರು ಮಹಾನ್ ಸಂತ ಮತ್ತು ಸಮಾಜ ಸುಧಾರಕರಾಗಿದ್ದರು. ನಾವು ಅವರ ಅಮೂಲ್ಯವಾದ ಬೋಧನೆಗಳ ಬಗ್ಗೆ ಕೇವಲ ನಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲು ಪ್ರಯತ್ನಿಸದೆ ನಮ್ಮ ದೈನಂದಿನ ಜೀವನದಲ್ಲಿ ಅಭ್ಯಾಸ ಮಾಡಲು ಪ್ರಯತ್ನಿಸಬೇಕು ಅನ್ನುವಂತಹ ಮಾತನ್ನು ಹೇಳ್ತಾರೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್, ಉಪರಾಷ್ಟ್ರಪತಿ. ಇನ್ನು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ರೀತಿಯಾಗಿ ಹೇಳ್ತಾರೆ ಅಂದರೆ, ಬಸವಣ್ಣ ಧಾರ್ಮಿಕ ಹಾಗೂ ಸಾಮಾಜಿಕ ಕ್ರಾಂತಿಯ ಸಾಮಾಜಿಕ ಕ್ರಾಂತಿಯ ಮೂಲಕ ಮಾನವ ಕ್ಷೇತ್ರದಲ್ಲಿ ಶುದ್ಧೀಕರಣವನ್ನು ಮಾಡಲು ಯತ್ನಿಸಿದರು. ಅದಕ್ಕಾಗಿ ಕರ್ಮಕಾಂಡ, ಯಜ್ಞ, ಯಾಗ, ಮೂಢನಂಬಿಕೆ, ಚಾತುರ್ವರ್ಣಗಳನ್ನು ಕಠೋರವಾಗಿ ವಿರೋಧಿಸ್ತಾರೆ. ಪುರೋಹಿತವಾದ ತೀರ್ಥಯಾತ್ರೆ, ಗ್ರಂಥ ಪೂಜೆ, ಪ್ರಾರಬ್ಧ, ಪರಲೋಕ, ಪರದೇವ, ಪರತತ್ವಗಳನ್ನು ನಂಬಿ ನಿಷ್ಕ್ರಿಯಗೊಂಡ ಸಮಾಜವನ್ನು ಸಕ್ರಿಯಗೊಳಿಸಲು ಕಂಕಣಬದ್ಧರಾಗ್ತಾರೆ. ಕಾಯಕವೇ ಕೈಲಾಸ, ಪ್ರತಿಯೊಂದು ಕಾಯಕವೂ ಕೈಲಾಸದಷ್ಟೇ ಪವಿತ್ರ, ಅದರಲ್ಲಿ ಉಚ್ಚ ನೀಚತೆಯ ಭೇದವಿಲ್ಲ ಅಂತ ಹೇಳ್ತಾರೆ. ಸದಾಚಾರವೇ ಸ್ವರ್ಗ, ದುರಾಚಾರವೇ ನರಕ ಅಂತ ಹೇಳಿ ವಾಸ್ತವವಾದವನ್ನು ಪ್ರಕಟಿಸ್ತಾರೆ ಭಾರತ ರತ್ನ ಬಿ ಆರ್ ಅಂಬೇಡ್ಕರ್ ಅವರು. ಇನ್ನು ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ಯಾವ ರೀತಿಯಾಗಿ ಹೇಳ್ತಾರೆ ಅಂದರೆ, ಆಧುನಿಕ ಜಗತ್ತಿನ ಬಸವ ಸಂ ಸಂವೇದನೆಯಲ್ಲಿ ಎಂಟುನೂರು ವರ್ಷಗಳ ಹಿಂದೆ ಬಸವೇಶ್ವರರು ಬೋಧಿಸಿದ ಎಲ್ಲ ತತ್ವಗಳನ್ನು ಪಾಲಿಸಲು ನನ್ನಿಂದ ಸಾಧ್ಯವಾಗಿಲ್ಲ. ಅವುಗಳಲ್ಲಿ ಕೆಲವನ್ನು ದತ್ತು ತೆಗೆದುಕೊಂಡಿದ್ದೇನೆ. ಅಸ್ಪೃಶ್ಯತೆಯ ನಿರ್ಮೂಲನೆ ಮತ್ತು ಶ್ರಮದ ಘನತೆ ಅವರ ಮೂಲ ನಿಯಮಗಳಲ್ಲಿ ಸೇರಿದ್ದವು. ಅವರಲ್ಲಿ ಜಾತಿವಾದದ ಛಾಯೆಗಳು ಕಾಣುವುದಿಲ್ಲ. ಅವರು ನಮ್ಮ ಕಾಲದಲ್ಲಿ ಬದುಕಿದ್ದರೆ ನಮ್ಮ ಆರಾಧನೆಗೆ ಅರ್ಹರಾಗ್ತಾ ಇದ್ರು. ಅವರ ಉಪದೇಶಗಳನ್ನು ಪಾಲಿಸಿದರೆ ನಾವು ಭಾರತವನ್ನು ಮಾತ್ರವಲ್ಲದೆ ಜಗತ್ತನ್ನೇ ಉನ್ನತೀಕರಿಸಬಹುದು ಅನ್ನೋ ಮಾತನ್ನು ಗಾಂಧೀಜಿಯವರು ಹೇಳ್ತಾರೆ.
ಇನ್ನು ವಿಶ್ವಗುರು ಬಸವಣ್ಣ ಅವರ ಬಗ್ಗೆ ಮನಮೋಹನ್ ಸಿಂಗ್ ಮಾಜಿ ಪ್ರಧಾನಿ ಇವರು ಯಾವ ರೀತಿಯಾಗಿ ಹೇಳ್ತಾರೆ ಅಂದರೆ, ಆಧುನಿಕ ಜಗತ್ತಿನ ಒಂದು ಸಂವೇದನೆ ಬಸವಣ್ಣ ಅವರ ಬಗ್ಗೆ. ಸಮಾಜೋ ಧಾರ್ಮಿಕ ನಾಯಕ ಶ್ರೀ ಬಸವೇಶ್ವರರು ಬಸವೇಶ್ವರರು ಹೊಸ ಮೌಲ್ಯಗಳು ಮತ್ತು ಆದರ್ಶಗಳನ್ನು ಬೋಧಿಸಿದ ಮಹಾನ್ ದಾರ್ಶನಿಕರು ಆಗಿದ್ದರು. ಸಮಾಜದಲ್ಲಿನ ಮೂಢನಂಬಿಕೆ, ಆಚರಣೆಗಳು, ಜಾತಿ ವ್ಯವಸ್ಥೆ ಮತ್ತು ಅಸಮಾನತೆಯ ವಿರುದ್ಧ ಅವರ ದಣಿವರಿಯದ ಹೋರಾಟ ಅನೇಕ ಜನರಿಗೆ ಸ್ಫೂರ್ತಿಯನ್ನು ನೀಡುತ್ತೆ. ಅವರ ಬೋಧನೆಗಳು ಜಾತಿ, ಬಣ್ಣ, ಪಂಥಗಳು ಪಂಥಗಳ ಎಲ್ಲೆಗಳನ್ನು ಮೀರಿವೆ ಮತ್ತು ಅವು ಸಾರ್ವತ್ರಿಕ ಮತ್ತು ಶಾಶ್ವತ ಕೂಡ ಆಗಿವೆ. ಅವರ ತತ್ವಗಳು ಇಂದಿಗೂ ಕೂಡ ಪ್ರಸ್ತುತವಾಗಿವೆ ಅನ್ನೋ ಮಾತನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ತಮ್ಮ ಮಾತನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಇನ್ನು ಎಚ್ ಡಿ ದೇವೇಗೌಡ ಅವರು ಮಾಜಿ ಪ್ರಧಾ ಮಾಜಿ ಪ್ರಧಾನಮಂತ್ರಿಯಾಗಿದ್ದಂತಹ ಅವರು, ಇವರು ಯಾವ ರೀತಿಯ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಬಸವಣ್ಣ ಅವರ ಬಗ್ಗೆ? ಶೋಷಣೆ ರಹಿತ ಸಮಾನತೆ ಸಮಾಜದ ತತ್ವ ಸಾರಿದ ಬಸವಣ್ಣ ನಮಗೆಲ್ಲ ಆದರ್ಶ. ಕನ್ನಡ ಮಣ್ಣಿನ ಸಾಮಾಜಿಕ ನ್ಯಾಯದ ಮೊದಲ ಹರಿಕಾರರಾದ ಬಸವಣ್ಣನವರ ಸಂದೇಶಗಳು ಬೆಳಕಿನ ಹಾಗೆ ನಮ್ಮೆಲ್ಲರನ್ನು ಪೊರೆಯಲಿ ಅನ್ನೋ ಮಾತನ್ನು ಎಚ್ ಡಿ ದೇವೇಗೌಡ ಅವರು ಹೇಳ್ತಾರೆ. ಇನ್ನು ನರೇಂದ್ರ ಮೋದಿ ಅವರು, ಪ್ರಸ್ತುತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಾವು ಮ್ಯಾಗ್ನಾ ಕಾರ್ಟಾವನ್ನು ಹೆಚ್ಚು ಗೌರವಿಸ್ತೇವೆ ಮತ್ತು ಪ್ರಜಾಪ ಪ್ರಜಾಪ್ರಭುತ್ವದ ತತ್ವಗಳನ್ನು ಉಲ್ಲೇಖಿಸಲು ಅದನ್ನು ಬಳಸುತ್ತೇವೆ. ಮ್ಯಾಗ್ನಾ ಕಾರ್ಟಾ ಮತ್ತು ಅಬ್ರಹಾಂ ಲಿಂಕನ್ ಅವರು ಇದೇ ವಿಚಾರಗಳನ್ನು ಪ್ರಚಾರ ಮಾಡುವ ಏಳ್ನೂರು ವರ್ಷಗಳ ಮುಂಚೆಯೇ ಬಸವಣ್ಣನವರನ್ನು ಪ್ರಸ್ತಾಪಿಸಿದ್ದರು ಅನ್ನೋ ಮಾತನ್ನು ನಮ್ಮ ಪ್ರಸ್ತುತ ಪ್ರಧಾನಮಂತ್ರಿಯಾದ ಆದಂತಹ ನರೇಂದ್ರ ಮೋದಿ ಅವರು ಹೇಳ್ತಾರೆ. ಎಸ್ ನಿಜಲಿಂಗಪ್ಪ ಅವರು ಶ್ರೀ ಬಸವೇಶ್ವರರು ಎಂಟು ನೂರು ವರ್ಷಗಳ ಹಿಂದೆ ಕನ್ನಡ ನಾಡಿನಲ್ಲಿ ತಮ್ಮ ದಿವ್ಯ ಭವ್ಯ ಭವ್ಯ ವ್ಯಕ್ತಿತ್ವದಿಂದ ಬೆಳಗಿ ಜನಸಾಮಾನ್ಯರ ಜೀವನ ಪಥದ ಮೇಲೆ ಹೊಸ ಬೆಳಕನ್ನು ಬೀರಿದರಷ್ಟೇ ಅಲ್ಲ, ಅವರು ತೋರಿದ ದಾರಿ, ಬೀರಿದ ಬೆಳಕು, ನುಡಿದ ವಚನಗಳು ಹನ್ನೆರಡನೇ ಶತಮಾನದಲ್ಲಿ ಅಂದು ಮಾನವನ ಮುನ್ನಡೆಗೆ, ಸುಖ, ಶಾಂತಿ, ಸಮಾಧಾನಗಳಿಗೆ ಎಷ್ಟು ಸಹಾಯಕವಾಗಿದ್ದವೋ ಅಷ್ಟೇ ಇಂದು ಈ ಇಪ್ಪತ್ತನೇ ಶತಮಾನದಲ್ಲಿ ಮಾರ್ಗದರ್ಶಕಗಳಾಗಿವೆ. ನುಡಿದಂತೆ ನಡೆದ ಶ್ರೀ ಬಸವೇಶ್ವರರು ವಿಶಾಲ ಭಾವದ ಸಮತಾವಾದದ ಮೂಲ ಪ್ರವರ್ತಕರು ಎಂದು ಹೇಳಿದರೆ ಅತಿಶಯೋಕ್ತಿ ಆಗುವುದಿಲ್ಲ ಎನ್ನುವಂತಹ ಮಾತನ್ನ ಎಸ್ ನಿಜಲಿಂಗಪ್ಪ ಮಾಜಿ ಮುಖ್ಯಮಂತ್ರಿಯವರು ಹೇಳಿದರೆ, ಸಿದ್ದರಾಮಯ್ಯ, ಪ್ರಸ್ತುತ ಕರ್ನಾಟಕದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ಏನಂತ ಹೇಳಿದ್ದಾರೆ ಬಸವಣ್ಣ ಅವರ ಬಗ್ಗೆ ಅಂದರೆ, ಹನ್ನೆರಡನೇ ಶತಮಾನದಲ್ಲೇ ಅನಿಷ್ಟ ಜಾತಿ ಪದ್ಧತಿಯ ವಿರುದ್ಧ ಹೋರಾಟ ನಡೆಸಿದ ಬಸವಣ್ಣನವರ ತತ್ವಾದರ್ಶಗಳು ಹಾಗೂ ಅವರ ಚಿಂತನೆಗಳು ಎಲ್ಲ ಕಾಲಕ್ಕೂ ಪ್ರಸ್ತುತ ಆಗಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಇನ್ನು ಸರ್ ಆರ್ಥರ್ ಮೈಲ್ಸ್ ರೈಟರ್ ಅವರು ಏನು ಹೇಳ್ತಾರೆ, ಬಸವಣ್ಣನ ಬಗ್ಗೆ ದಂತಕಥೆಗಳೇನೇ ಇದ್ದರೂ ಅವರು ಭಾರತದ ಪ್ರಪ್ರಥಮ ಸ್ವತಂತ್ರ ಚಿಂತಕ ಎಂಬುದು ಸ್ಪಷ್ಟವಾಗಿ ನಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಸಿ ಪಿ ಬ್ರೌನ್ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಏನು ಹೇಳ್ತಿದ್ದಾರೆ, ಬಸವಣ್ಣ ಅರ್ಥಹೀನ ಆಚರಣೆಗಳು, ಮೂಢನಂಬಿಕೆಗಳು ಮತ್ತು ಜಾತಿ ಪದ್ಧತಿ ವಿರುದ್ಧ ಬಂಡಾಯವೆದ್ದೇಳ್ ಎದ್ದಂಥವರು. ಅವರು ಮಾನವರಲ್ಲಿ ಸಮಾನತೆಯ ಆಚರಣೆಯನ್ನು ಬೋಧಿಸಿದರಲ್ಲದೆ ಎಲ್ಲ ಪುರುಷ ಮತ್ತು ಮಹಿಳೆಯರನ್ನು ಸಮಾನವಾಗಿ ಕಾಣ್ತಾ ಇದ್ರು. ಬಸವಣ್ಣ ದುಡಿಮೆಯ ಘನತೆಯನ್ನು ನಂಬಿ ಎಲ್ಲ ವೃತ್ತಿಗಳನ್ನು ಗೌರವಿಸ್ತಾ ಇದ್ರು. ಜನರ ಸಾಮಾಜಿಕ ಆರ್ಥಿಕ ಜೀವನದ ಬಗ್ಗೆ ಬಸವಣ್ಣನವರ ತತ್ವಗಳು ಮತ್ತು ಪರಿಕಲ್ಪನೆಗಳು ಅವರ ಕಾಲಕ್ಕಿಂತ ಮುಂದಿದ್ದವು. ಅಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ಭಾರತೀಯರಷ್ಟೇ ಅಲ್ಲ, ವಿದೇಶಿ ಕವಿಗಳು ಕೂಡ ಬಸವಣ್ಣ ಅವರ ಬಗ್ಗೆ ತಮ್ಮದೇ ಆದಂತಹ ಒಂದು ಒಪಿನಿಯನನ್ನು ಕೊಡ್ತಾರೆ. ನಾವಿಲ್ಲಿ ನೋಡ್ತಾ ಇರೋದು ಬಸವಣ್ಣ ಮತ್ತು ಅವರ ಸಮಕಾಲೀನರ ಪರಂಪರೆ ನಿಸ್ಸಂಶಯವಾಗಿ ಜೀವಂತ ಸಂಪ್ರದಾಯ ಆಗಿದೆ. ಅದು ಅದು ಎಂಟು ಶತಮಾನಗಳ ನಂತರವೂ ಸಮುದಾಯಗಳನ್ನು ಪ್ರೇರೇಪಿಸುವ ಸಾಮರ್ಥ್ಯವನ್ನು ಪಡ್ಕೊಂಡಿದೆ. ವಿಶೇಷವಾಗಿ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಜಾಗೃತಿಯ ಪ್ರಾಮಾಣಿಕ ಸಂಯೋಜನೆ ಆಗಿದೆ. ಅದು ಆ ಸಂಪ್ರದಾಯದ ಶಕ್ತಿಯಾಗಿದ್ದು ಇಂದಿಗೂ ಕೂಡ ಪ್ರಮುಖ ಆಕರ್ಷಣೆಯಾಗಿದೆ ಎನ್ನುವಂತಹ ಮಾತನ್ನು ಡಾಕ್ಟರ್ ಜಾನ್ ಪೀಟರ್ ಶೌಟನ್ ನೆದರ್ಲ್ಯಾಂಡಿಂದ ಈ ಒಂದು ಮಾತನ್ನು ಹೇಳ್ತಾನೆ. ಇನ್ನು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಯಾರೂ ಪ್ರಜಾಪ್ರಭುತ್ವದ ಬಗ್ಗೆ ಯೋಚಿಸುವ ಮೊದಲೇ ಹನ್ನೆರಡನೇ ಶತಮಾನದಲ್ಲಿಯೇ ಬಸವೇಶ್ವರರು ನಿಜವಾದ ಪ್ರಜಾಪ್ರಭುತ್ವ, ಮಾನವ ಹಕ್ಕುಗಳು, ಲಿಂಗ ಸಮಾನತೆಯನ್ನು ಪ್ರತಿಪಾದಿಸ್ತಾರೆ ಮತ್ತು ಪ್ರಚಾರ ಮಾಡ್ತಾರೆ ಎಂಬುದು ಅದ್ಭುತ ಮತ್ತು ಅಸಾಮಾನ್ಯವಾಗಿದೆ ಅನ್ನೋ ಮಾತನ್ನು ಜಾನ್ ಬಾರ್ಕೋ, ಬ್ರಿಟಿಷ್ ಸಂಸತ್ತಿನ ಸ್ಪೀಕರ್ ಹೀಗೆ ಹೇಳಿದ್ರೆ. ಇನ್ನು ಬಸವಣ್ಣ ಅವರ ಬಗ್ಗೆ ಫಿಲಿಪ್ ಫಿಲ್ ಗಾಮ್, ವಿದೇಶಾಂಗ ಸಚಿವರು ಇವರು ನ್ಯೂಜಿಲ್ಯಾಂಡ್, ಅವರೇನು ಹೇಳ್ತಾರೆ, ಬಸವಣ್ಣ ಕೇವಲ ಆಧ್ಯಾತ್ಮಿಕ ಮೌಲ್ಯಗಳನ್ನು ಸಾರುವ ಮೂಲಕ ಮಹಾನ್ ಪ್ರವಾದಿ ಆಗಿರಲಿಲ್ಲ. ಅವರು ಕರುಣೆ, ದಾನ ಮತ್ತು ಸತ್ಯವನ್ನು ಪ್ರಚಾರ ಮಾಡ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಭಾರತದ ಮೊದಲ ಸ್ವಾಯತ್ತ ಸಂಸ್ಥ ಸಂಸತ್ತನ್ನು ಸ್ಥಾಪನೆ ಮಾಡ್ತಾರೆ. ಜಾತಿಯನ್ನು ಲೆಕ್ಕಿಸದೆ ಉತ್ತಮ ಸ್ವಭಾವದ ಯಾವುದೇ ವ್ಯಕ್ತಿ ಪ್ರಜಾಪ್ರಭುತ್ವದ ತತ್ವಗಳನ್ನು ಆಧರಿಸಿ ಅಲ್ಲಿ ಸದಸ್ಯನಾಗಬಹುದಿತ್ತು. ಮನುಷ್ಯನನ್ನು ಅವನ ಹುಟ್ಟಿನಿಂದ ಅಲ್ಲ, ಸಮಾಜದ ಮೌಲ್ಯದಿಂದ ನಿರ್ಣಯಿಸಬೇಕು ಎಂಬುದು ಬಸವ ತತ್ವ ಆಗಿರುತ್ತೆ. ಫಿಲ್ ಗಾಫ್, ವಿದೇಶಾಂಗ ಸಚಿವರು ಇವರು ಹೇಳುವಂತಹ ಮಾತು. ಇನ್ನು ಕ್ರಿಸ್ ಕಾರ್ಟರ್, ಶಿಕ್ಷಣ ಮತ್ತು ಜನಾಂಗೀಯ ವ್ಯವಹಾರಗಳ ಮಂತ್ರಿ, ನ್ಯೂಜಿಲ್ಯಾಂಡ್, ಇವರು ಏನು ಹೇಳ್ತಾರೆ, ಬಸವಣ್ಣನವರ ಚಿಂತನೆಯ ಸಾಮಾಜಿಕ ಪ್ರಜಾಪ್ರಭುತ್ವದ ಅಡಿಪಾಯವನ್ನು ರಚಿಸಲು ಸಹಾಯ ಮಾಡುತ್ತೆ. ಬಸವ ಮನೋಧರ್ಮದಿಂದ, ಅತೀಂದ್ರಿಯ ಆಯ್ಕೆಯಿಂದ, ಆದರ್ಶವಾದಿ ವೃತ್ತಿಯಿಂದ, ರಾಜನೀತಿಜ್ಞ ಅಭಿರುಚಿಯಿಂದ, ಅಕ್ಷರ ಮನುಷ್ಯ, ಸಹಾನುಭೂತಿ, ಮಾನವತಾವಾದಿ ಮತ್ತು ದೃಢ ವಿಶ್ವಾಸದಿಂದ ಸಮಾಜ ಸುಧಾರಕ ಎಂದು ಹೇಳಬೇಕು ಅಂತ ಹೇಳ್ತಾರೆ ಕ್ರಿಸ್ ಕಾರ್ಟರ್, ಶಿಕ್ಷಣ ಮತ್ತು ಜನಾಂಗೀಯ ವ್ಯವಹಾರಗಳ ಮಂತ್ರಿ.